ಕೊಟ್ಟಿದ್ದೀರಾ ನೀವು, ಲೀಸ್ ಅಗ್ರಿಮೆಂಟ್ ಅಮೌಂಟ್ ಬರಬೇಕು ಅಂತ ಹೇಳಿದ್ದಾರೆ ನನಗೆ ದರ್ಶನ್.
ಹೌದು, ತಾನೊಬ್ಬ ಜನಪ್ರತಿನಿಧಿಯಾಗಿದ್ರೂ ಸರ್ಕಾರದ ಆದೇಶಗಳನ್ನು ಗೌರವಿಸಬೇಕು ಎಂಬ ಕನಿಷ್ಠ ಜ್ಞಾನವೂ ಇಲ್ಲದೆ ನ್ಯಾಯಾಲಯದಿಂದ ತಡೆಯಾಜ್ಞೆ ತಂದು ಹೆದ್ದಾರಿ ಅಭಿವೃದ್ಧಿ ಕಾಮಗಾರಿಗೆ ಅಡ್ಡಿ ಮಾಡಿಕೊಂಡಿದ್ದವರಿಗೆ ಇಂದು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳು ಶಾಕ್ ನೀಡಿದ್ದಾರೆ. ಯಾವುದೇ ಮುಲಾಜು ನೋಡದೆ ನ್ಯಾಯಾಲಯದಲ್ಲಿರುವ ಮತ್ತು ತಡೆಯಾಜ್ಞೆ ಇರುವ ಕಟ್ಟಡಗಳನ್ನು ತೆರವು ಮಾಡಲಾಗಿದೆ. ಅಲ್ಲದೆ ಕಟ್ಟಡ ಮಾಲೀಕರ ತೀವ್ರ ವಿರೋಧದ ನಡುವೆಯೂ ತೆರವು ಕಾರ್ಯಾಚರಣೆ ಮುಂದುವರಿಸುವ ಮೂಲಕ ಇದೇ ಮೊದಲ ಬಾರಿಗೆ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳು ಕರ್ತವ್ಯ ಪ್ರಜ್ಞೆ ಮೆರೆದಿದ್ದಾರೆ. ರಾಷ್ಟ್ರೀಯ ಹೆದ್ದಾರಿ ಇನ್ನೂರ ಮೂವತ್ನಾಲ್ಕರ ಅಗಲೀಕರಣಕ್ಕೆ ತೊಡಕಾಗಿದ್ದ ಕೆಲ ಕಟ್ಟಡಗಳನ್ನು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳು ಇಂದು ಜೆಸಿಬಿ ಯಂತ್ರಗಳ ನೆರವಿನಿಂದ ತೆರವುಗೊಳಿಸಿದ್ರು. ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಸಹಾಯಕ ಕಾರ್ಯಪಾಲಕ ಇಂಜಿನಿಯರ್ ರಾಜಾರೆಡ್ಡಿ ನೇತೃತ್ವದ ಅಧಿಕಾರಿಗಳ ತಂಡ ನಗರ ಪೊಲೀಸ್ ಠಾಣೆಯ ಬಳಿಯ ವಿಕ್ರಮ್ ಜೋಶಿ ಅನ್ನೋರಿಗೆ ಸೇರಿದ ಎರಡಂತಸ್ತಿನ ಕಟ್ಟಡ ತೆರವುಗೊಳಿಸಲು ಮುಂದಾದರು. ಈ ವೇಳೆ ಕಟ್ಟಡ ಮಾಲೀಕರು ಕೆಡವಬಾರದು, ಇದಕ್ಕೆ ಸಂಬಂಧಿಸಿ ನ್ಯಾಯಾಲಯದಲ್ಲಿ ವ್ಯಾಜ್ಯ ನಡೀತಿದೆ, ಈಗಾಗಲೇ ನ್ಯಾಯಾಲಯ ತಡೆಯಾಜ್ಞೆ ನೀಡಿದೆ, ಹಾಗಾಗಿ ಕಟ್ಟಡ ತೆರವುಗೊಳಿಸಬಾರದು ಅಂತ ಅಡ್ಡಿಪಡಿಸಲು ಯತ್ನಿಸಿದ್ರು. ಅಲ್ಲದೆ ಒಂದು ವಾರ ಗಡುವು ನೀಡಿದ್ರೆ ಕಟ್ಟಡವನ್ನ ಸ್ವತಃ ತಾವೇ ತೆರವುಗೊಳಿಸ್ತೇವೆ ಅಂತ ಮನವಿ ಮಾಡಿದ್ರು. ಈ ಸಂದರ್ಭದಲ್ಲಿ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳು ಹಾಗೂ ಕಟ್ಟಡ ಮಾಲೀಕರ ನಡುವೆ ಮಾತಿನ ಚಕಮಕಿ ನಡೆಯಿತು. ಸ್ಥಳದಲ್ಲಿ ಬಿಗುವಿನ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಪೊಲೀಸರು ಮಧ್ಯಪ್ರವೇಶದಿಂದ ಪರಿಸ್ಥಿತಿ ತಿಳಿಯಾಯಿತು. ಬಳಿಕ ಅಧಿಕಾರಿಗಳು ಕಟ್ಟಡ ತೆರವು ಕಾರ್ಯಾಚರಣೆ ಮುಂದುವರಿಸಿದ್ರು. ಇನ್ನು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಸಹಾಯಕ ಕಾರ್ಯಪಾಲಕ ಇಂಜಿನಿಯರ್ ರಾಜಾರೆಡ್ಡಿ ಮಾತನಾಡಿ, ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದಿಂದ ಎಂಜಿ ರಸ್ತೆ ಬದಿಯ ಕಟ್ಟಡ ಮಾಲೀಕರಿಗೆ ಒಂದು ವರ್ಷದ ಹಿಂದೆ ನೋಟಿಸ್ ನೀಡಲಾಗಿದೆ. ಈಗಾಗಲೇ ಹಲವು ಮಂದಿ ಕಟ್ಟಡ ಮಾಲೀಕರು ಸ್ವಯಂ ಪ್ರೇರಿತರಾಗಿ ತೆರವುಗೊಳಿಸಿದ್ದಾರೆ. ವಿಕ್ರಮ್ ಅವರಿಗೂ ಒಂದು ವರ್ಷದ ಹಿಂದೆ ನೋಟಿಸ್ ನೀಡಲಾಗಿತ್ತು. ನವೆಂಬರ್ ಇಪ್ಪತ್ತಾರರಂದು ಒತ್ತುವರಿ ಮಾಡಿರುವ ಹತ್ತು ಅಡಿ ಸ್ವಯಂ ತೆರವುಗೊಳಿಸುವಂತೆ ಆಸ್ತಿ ಮಾಲೀಕರಿಗೆ ನೋಟಿಸ್ ನೀಡಲಾಗಿತ್ತು. ಹಲವು ಬಾರಿ ದೂರವಾಣಿ ಮೂಲಕ ಸಂಪರ್ಕಿಸಿ ತೆರವುಗೊಳಿಸಬೇಕು ಅಂತ ಮನವಿ ಮಾಡಲಾಗಿತ್ತು. ಮನವಿಗೆ ಸ್ಪಂದಿಸದ ಕಾರಣ ಒತ್ತುವರಿ ಮಾಡಿರುವ ಹತ್ತು ಅಡಿ ಜಾಗವನ್ನ ಪ್ರಾಧಿಕಾರದಿಂದಲೇ ತೆರವುಗೊಳಿಸುತ್ತಿದ್ದೇವೆ ಎಂದರು.
Rajareddy, Assistant Executive Engineer, National Highway Sub Division, Chikkaballapur. ಈ ಸದರಿ ಕಟ್ಟಡ ಇವತ್ತೇನು ತೆರವುಗೊಳಿಸ್ತಾ ಇದ್ದೀವಿ, ಇವರಿಗೆ ಒಂದು ವರ್ಷದ ಹಿಂದೆ ತಿಳುವಳಿಕೆ ಪತ್ರ ಕೊಟ್ಟಿದ್ದೀವಿ. ಮತ್ತೆ ಮೊನ್ನೆ ನವೆಂಬರ್ ಇಪ್ಪತ್ತಾರನಕ್ಕೂ ಒಂದು ತಿಳುವಳಿಕೆ ಪತ್ರ ಕೊಟ್ಟಿದ್ದೀವಿ. ನೀವು ನಿಮ್ಮದು ಹತ್ತಡಿ ಹನ್ನೆರಡು ಅಡಿ ಏನು ಎನ್ಕ್ರೋಚ್ ಆಗಿದೆ ಅದನ್ನು ತೆರವುಗೊಳಿಸ್ಕೊಳ್ಳಿ, ಸ್ವಯಂ ಒಂದು ತೆರವು ಕಾರ್ಯಾಚರಣೆ ಮಾಡಿಕೊಂಡು ತೆರವುಗೊಳಿಸ್ಕೊಳ್ಳಿ ಅಂತ ಸುಮಾರು ಸಲ ಫೋನಲ್ಲೂ ಹೇಳಿದೀವಿ, ತಿಳಿಸಿ ಹೇಳಿದೀವಿ. ಅವರು ಅದಕ್ಕೆ ಯಾವುದಕ್ಕೂ ಸ್ಪಂದನೆ ಮಾಡೋದಕ್ಕೆ ಈ ಒಂದು ತೆರವು ಕಾರ್ಯಾಚರಣೆ ನಾವು ಇಲಾಖೆ ವತಿಯಿಂದ ಮಾಡಬೇಕಾಗಿ ಬಂದಿದೆ. ಈಗ ಅವ್ರದ್ದು ಹತ್ತಡಿ ಎನ್ಕ್ರೋಚ್ ಆಗಿದೆ ರಾ ನಮ್ಮ ರಾಷ್ಟ್ರೀಯ ಹೆದ್ದಾರಿಗೆ. ಅವ್ರದ್ದೇನು ಶೆಡ್ಯೂಲ್ ಪ್ರಾಪರ್ಟಿ ಇದೆ ಅದನ್ನ ಬಿಟ್ಟು ಹತ್ತಡಿ ಮುಂದಕ್ಕೆ ಬಂದಿದ್ದಾರೆ, ಅದನ್ನ ಮಾತ್ರ ತೆಗಿತಾ ಇದ್ದೀವಿ. ಅವ್ರದ್ದು ಶೆಡ್ಯೂಲ್ ಪ್ರಾಪರ್ಟಿ, ಅವ್ರದ್ದೇನು ಸ್ವಂತ ಪ್ರಾಪರ್ಟಿ ಇದೆ, ಅದಕ್ಕೆ ನಾವು ಟಚ್ ಮಾಡ್ತಾ ಇಲ್ಲ, ಅದಕ್ಕೆ ಮಾಡಲ್ಲ ನಾವು. ಈಗ ಯಾವ್ಯಾವ ಎನ್ಕ್ರೋಚ್ ಇದಾವೆ, ಎಲ್ಲ ಜ್ಯುವೆಲ್ಲರಿ ಇದೆ ಭವಾನಿ ಹೋಟೆಲ್ ಪಕ್ಕಕ್ಕೆ, ಆಮೇಲೆ ಸಿದ್ಲಘಟ್ಟ ಸರ್ಕಲ್ ವರೆಗೆ ಅವರೆಲ್ಲ ಏನ್ ಹೇಳಿದ್ದಾರೆ, ನಾವು ನಾವಾಗೆ ತೆರವುಗೊಳಿಸ್ತೀವಿ ಸರ್ ಅಂತ ಹೇಳಿದ್ದಾರೆ, ತೆರವುಗೊಳಿಸ್ತಾ ಇದ್ದಾರೆ. ಇದನ್ನ ಇವತ್ತು ಸಾಯಂಕಾಲವರೆಗೆ ಮಾನಿಟರ್ ಮಾಡ್ತೀವಿ. ಅವ್ರಾಗ ತೆರವುಗೊಳಿಸ್ಕೊಂಡ್ರೆ ಒಳ್ಳೇದು, ಇಲ್ಲಾಂದ್ರೆ ನಾವು ಯಂತ್ರೋಪಕರಣಗಳಿಂದ ತೆರವುಗೊಳಿಸ್ತೀವಿ. ಇಲ್ಲ, ಅದು ನಾವು ಗುತ್ತಿಗೆದಾರರ ಯಂತ್ರೋಪಕರಣಗಳನ್ನ ರಿಕ್ವೆಸ್ಟ್ ಮಾಡಿ ತಗೊಂಡಿದ್ದೀವಿ. ಆ ಅದೇ ಯಂತ್ರೋಪಕರಣಗಳ ಮತ್ತೆ ಮಷಿನರಿ ಲೇಬರ್ಸ್ ಏನಿದೆ ಅದು ಒಂದು ವರ್ಕಿಂಗ್ ಗುತ್ತಿಗೆದಾರರಿಂದನೇ ಮಾಡಿಸ್ತಾ ಇದೀವಿ. ಅವ್ರಾಗ ಅವ್ರು ತೆಕ್ಕೊಂಡ್ರೆ ಅವ್ರ ಕಟ್ಟಡಕ್ಕೂ ಒಳ್ಳೇದು, ಅದಕ್ಕೆ ಯಾವುದೇ ಮತ್ತೆ ಸಮಸ್ಯೆನೂ ಬರಲ್ಲ. ಇವತ್ತೇ ಹಾಕೊಂಡಿದೀವಿ, ಅದನ್ನು ತೆರವುಗೊಳಿಸ್ತೀವಿ. ಈಗ ಸಂದರ್ಶಿನಿ ಹೋಟೆಲು ಎಲ್ಲವೂ ಏನು ಪ್ರೈವೇಟ್ ಬಸ್ ಸ್ಟ್ಯಾಂಡ್ ಹತ್ರ ಅವರಿಗೆಲ್ಲ ಅಂಗಡಿಯವರಿಗೆ ನಿನ್ನೆ ಮೊನ್ನೆ ಆಚೆ ಮೊನ್ನೆ ಮೂರ್ನಾಲ್ಕು ದಿವಸದಿಂದ ತಿಳಿಸ್ತಿದ್ದೀವಿ, ನೀವು ತೆಕ್ಕೊಳ್ಳಿ, ಸ್ವಲ್ಪ ಬೇರೆ ವ್ಯವಸ್ಥೆ ಮಾಡ್ಕೊಳ್ಳಿ, ನಿಮ್ದೇನು ಜೀವನೋಪಾಯಕ್ಕೆ ಏನು ಅಂಗಡಿಗಳು ಇಟ್ಕೊಂಡಿದ್ದೀರಾ ಫುಟ್ಪಾತ್ ಅಲ್ಲಿ ಅದೆಲ್ಲ ತೆಕ್ಕೊಳ್ಳಿ, ಒಂದ್ ವರ್ಷದಿಂದ ನಿಮ್ಗೆ ಗೊತ್ತಿದೆ, ಇದ್ರ ಮೇಲೆ ಈಗ ನಾವು ಕ್ರಮ ವಹಿಸ್ತಾ ಇದ್ದೀವಿ, ಕಾಮಗಾರಿ ಸ್ಟಾರ್ಟ್ ಮಾಡ್ತೀವಿ, ಇಲ್ಲಿ ಬಂದಿದೆ ಅಂತ ಅವರಿಗೆ ಮನವರಿಕೆ ಮಾಡಿದೀವಿ. ಅವರು ಒಪ್ಕೊಂಡಿದ್ದಾರೆ, ಆಮೇಲೆ ಕೋಆಪರೇಟ್ ಮಾಡ್ತಾ ಇದ್ದಾರೆ. ಆ ತೆಗಿತೀವಿ, ಸರ್ಕಾರಿ ಅದು ಇದೆ ಅದೆಲ್ಲ ತೆಗಿತೀವಿ. ಅಲ್ಲಿ ತುಂಬಾ ಸರ್ಕಲ್ ಅನ್ನ ತುಂಬಾ ಚೆನ್ನಾಗಿ ಮಾಡಬೇಕು ಅಂತ ಒಂದು ಸೌಂದರ್ಯೀಕರಣ ಆಗ್ಬೇಕು ಅಂತ ಅದನ್ನ, ಯಾಕಂದ್ರೆ ಎರಡು ನ್ಯಾಷನಲ್ ಹೈವೇ ಕ್ರಾಸ್, ಈಗ ಮೊದಲ ಹಳೆ ಎನ್ ಎಚ್ ಸೆವೆನ್ ಮತ್ತೆ N H sixty nine cross ಆಗ್ತದೆ. ತುಂಬಾ ಚೆನ್ನಾಗಿ ಈಗ ನಾರ್ತ್ ಇಂದ ಬರ್ತಕ್ಕಂಥ ಜನರಿಗೂ ಸೌತ್ ಇಂದ ಹೋಗ್ತಕ್ಕಂಥ ಜನರಿಗೂ ತುಂಬಾ ಚೆನ್ನಾಗಿ ಒಂದು ಅಭಿವೃದ್ಧಿ ಕಾಣಬೇಕು, ಸೌಂದರ್ಯೀಕರಣ chickaballapur ದಲ್ಲಿ ಕಾಣಬೇಕು ಅನ್ನೋ ದೃಷ್ಟಿಯಿಂದ ಪ್ಲಾನ್ ಮಾಡ್ಕೊಂಡಿದೀವಿ. ಅದನ್ನ ಈಗ ಶೀಘ್ರವಾಗಿ ಮಾಡ್ತೀವಿ ಅದು.
ಈಗಾಗಲೇ ಸಿವಿಲ್ ಬಸ್ ನಿಲ್ದಾಣ ಬಳಿ ರಸ್ತೆ ಬದಿಯ ಅಂಗಡಿಗಳನ್ನು ತೆರವುಗೊಳಿಸುವಂತೆ ಅಂಗಡಿ ಮಾಲೀಕರಿಗೆ ಸೂಚಿಸಲಾಗಿದೆ. ಎರಡು ತಿಂಗಳಲ್ಲಿ ಶಿಡ್ಲಘಟ್ಟ ವೃತ್ತದಿಂದ ಜಿಲ್ಲಾಧಿಕಾರಿ ಕಚೇರಿಗೆ ಸಂಪರ್ಕಿಸುವ ರಸ್ತೆಯನ್ನು ಅಭಿವೃದ್ಧಿಪಡಿಸಲಾಗುವುದು. ಈಗಾಗಲೇ ಜಾಗದ ವಿಚಾರಕ್ಕೆ ಸಂಬಂಧಿಸಿ ರೈಲ್ವೆ ಇಲಾಖೆಯೊಂದಿಗೆ ಮಾತುಕತೆ ನಡೆದಿದೆ ಎಂದರು. ಆರಂಭದಿಂದಲೂ ನ್ಯಾಯಾಲಯದ ತಡೆಯಾಜ್ಞೆ ಹೆಸರು ಹೇಳಿಕೊಂಡು ಅಂಗಡಿಯನ್ನ ನಡು ರಸ್ತೆಯಲ್ಲಿ ನಡೆಸುತ್ತಿದ್ದ ನಗರಸಭಾ ಸದಸ್ಯರೊಬ್ಬರು ಇಂದು ಯಾವುದೇ ವಿರೋಧ ಮಾಡದೆ ತಮ್ಮ ಒತ್ತುವರಿ ಕಟ್ಟಡವನ್ನ ತಾವೇ ತೆರವು ಮಾಡಿಕೊಳ್ತಿರೋದು ವಿಶೇಷವಾಗಿದೆ. ಆರಂಭದಿಂದಲೂ ನ್ಯಾಯಾಲಯದ ತಡೆಯಾಜ್ಞೆ ಹೆಸರು ಹೇಳಿಕೊಂಡು ಅಂಗಡಿಯನ್ನ ನಡು ರಸ್ತೆಯಲ್ಲಿ ನಡೆಸುತ್ತಿದ್ದ ನಗರಸಭಾ ಸದಸ್ಯರೊಬ್ಬರು ಇಂದು ಯಾವುದೇ ವಿರೋಧ ಮಾಡದೆ ತಮ್ಮ ಒತ್ತುವರಿ ಕಟ್ಟಡವನ್ನ ತಾವೇ ತೆರವು ಮಾಡಿಕೊಳ್ತಿರೋದು ವಿಶೇಷವಾಗಿದೆ. ಇನ್ನು ಕೆಲ ಜನಪ್ರತಿನಿಧಿಗಳು ಸೇರಿದಂತೆ ಕಟ್ಟಡ ಮಾಲೀಕರು ಜನಪ್ರತಿನಿಧಿಗಳ ಮೂಲಕವೂ ಒತ್ತಡ ಹೇರುವ ಪ್ರಯತ್ನ ನಡೆಸಿದ್ದಾರೆ. ಶಾಸಕರು ಉಸ್ತುವಾರಿ ಸಚಿವರ ಕರೆ ಮಾಡಿ ತೆರವು ಕಾರ್ಯಾಚರಣೆ ತಡೆಯುವಂತೆ ಅಂಗಲಾಚಿದ್ರಂತೆ. ಆದರೆ ಇದಕ್ಕೆ ಶಾಸಕರು ಮತ್ತು ಸಚಿವರು ತೀವ್ರವಾಗಿಯೇ ತರಾಟೆಗೆ ತೆಗೆದುಕೊಂಡು ರಸ್ತೆ ಅಭಿವೃದ್ಧಿ ವಿಚಾರದಲ್ಲಿ ಅಡ್ಡಿ ಬಂದ್ರೆ ಕಾನೂನು ತನ್ನ ಕೆಲಸ ತಾನ್ ಮಾಡ್ತದೆ ಅಂತ ಹೇಳುವ ಮೂಲಕ ಪರೋಕ್ಷ ಎಚ್ಚರಿಕೆ ನೀಡಿದ್ದಾರಂತೆ. ಇದರಿಂದ ವಿಧಿ ಇಲ್ಲದೆ ಕಟ್ಟಡ ಮಾಲೀಕರು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳ ಬಳಿ ಅಂಗಲಾಚಿದ್ರು. ಆದರೆ ಕರುಣೆ ತೋರದ ಅಧಿಕಾರಿಗಳು ಕಾರ್ಯಾಚರಣೆ ಮುಂದುವರೆಸಿದ್ರು.
ವಿಕ್ರಮ್ ಅಂತ. ಏನಿಲ್ಲ ಸರ್, ನಾವು ರಿಕ್ವೆಸ್ಟ್ ಮಾಡ್ತಾ ಇದೀವಿ, ಒಂದ್ ವಾರ ಟೈಮ್ ಕೊಡಿ, ಎಲ್ಲ ನೀಟಾಗಿ ಮಾಡ್ಕೊಡ್ತೀವಿ, ನಾವೇ ಕ್ಲಿಯರ್ ಮಾಡ್ಕೊಡ್ತೀವಿ ಅಂತ. ಬಟ್ ನಮ್ ಕಾಲಾವಕಾಶಕ್ಕೆ ಅವರು ಸಮಯಾವಕಾಶ ಕೊಡ್ತಾ ಇಲ್ಲ, ಏಕಾಏಕಿ ಬಂದು ಟ್ರೈ ಇದ್ ಮಾಡ್ತಾ ಇದಾರೆ. ಹಾಗಾಗಿ ಇನ್ನ ರಿಕ್ವೆಸ್ಟ್ ಮಾಡ್ತಾ ಇದೀವಿ, ನೋಡೋಣ ಏನಾಗುತ್ತೆ. ನಮ್ದು ಇಂಜೆಕ್ಷನ್ ಆರ್ಡರ್ ಇದೆ, ಬಟ್ ಅದು ಕೋಆಪರೇಟ್ ಆಗದೆ ಇರೋದಕ್ಕೆ ನಾವು ಪಬ್ಲಿಕ್ ಗೆ ತೊಂದರೆ ಆಗ್ಬಾರ್ದು ಅನ್ನೋ ಒಂದು ದೃಷ್ಟಿಯಿಂದ ನಾವೇ ವೆಕೇಟ್ ಮಾಡ್ತೀವಿ ಅಂತ ಇದೀವಿ. ಯಾಕಂದ್ರೆ ಕೆಲಸ ನಡೀತಾ ಇರೋದ್ರಿಂದ ಅದನ್ನ ಬೇಗನೆ ವೆಕೇಟ್ ಮಾಡೋಣ. ಇಂಜೆಕ್ಷನ್ ಇದ್ರು ಇನ್ನೇನ್ ಸರ್, ಇವಾಗ ಅಲ್ಲಿ ಪಬ್ಲಿಕ್ ತೊಂದರೆ ಆಗ್ಬಾರ್ದಲ್ಲ ಸರ್, ನಾವು ಅದನ್ನು ಆಲೋಚನೆ ಮಾಡ್ಬೇಕು. ನ್ಯಾಯಾಂಗನಿಂದನೇ ಆ ರೂಟಲ್ಲಿ ಹೋಗೋಕ್ಕಿಂತ ಸಂಕ್ಷಿಪ್ತವಾಗಿ ಹೇಳ್ತೀನಿ, ನಮ್ ಪ್ರಾಬ್ಲಮ್ ಏನು ಇಲ್ಲ, ನಾವು ಅದನ್ನ ಒಡ್ಕೊಡಕ್ಕೆ ರೆಡಿ ಇದೀವಿ. ಇವಾಗ್ಲೂ ಹೇಳ್ತಾ ಇದೀವಿ, ಒಂದ್ ವಾರ ಟೈಮ್ ಕೊಡಿ, ನಾವು ಮಾಡ್ತೀವಿ ಅಂತ. ಆದ್ರೆ ಅವ್ರು ನಮಗ್ ಟೈಮ್ ಕೊಡ್ದಿರಾ ಅವರೇ ಮಾಡಕ್ಕೆ ಇದ್ ಮಾಡ್ತಾ ಇದಾರೆ. ಹಾಗಾಗಿ ನಾವ್ ರಿಕ್ವೆಸ್ಟ್ ಸರ್, ನಾವ್ ಫೋನ್ ಎಲ್ಲ ಮಾಡಿರೋದೆಲ್ಲ ನಾವು ಅದಕ್ಕೋಸ್ಕರನೇ ಇಲ್ಲಿ ಬಂದಿರೋದು, ಅದನ್ನೇ ಮಾಡ್ಕೊಡೋಣ ಅಂತಾನೆ ಬರ್ತಾ ಇರೋದು. ಬಂದಾಗ ಅವರೇ ಮಾಡ್ತಾ ಇದೀವಿ ಅಂತ ಇದಾರೆ. ನಮ್ಗೆ ಅದರಿಂದ ಇಲ್ಲೆಲ್ಲರಿಗೂ ತೊಂದ್ರೆನೂ ಆಗ್ತಾ ಇದೆ. ಹಾಗಾಗಿ ನಾನು ಅವ್ರನ್ನ ಇವಾಗ್ಲೂ ರಿಕ್ವೆಸ್ಟ್ ಮಾಡ್ತಾರೆ, ನಾವೇ ಮಾಡ್ಕೊಡ್ತೀವಿ, ಪೀಸ್ಫುಲ್ ಆಗಿ ಮಾಡ್ಕೊಡ್ತೀವಿ.
Marasanahalli Narayanaswamy, Royals Kannada.
Sir, ನೀವು ಮುಟ್ಟಂಗಿಲ್ಲ, ನಾನು ಮಾಡ್ಕೊಡ್ತೀನಿ ಅಂತ ಹೇಳ್ತಾ ಇದ್ದೀನಿ, ನಾನು ಮಾಡ್ತೀನಿ ಅಂತ ಹೇಳ್ತಾ ಇದ್ದೀನಿ. ಇವ್ರದ್ದು ಸ್ವಲ್ಪ ಪ್ರಾಬ್ಲಮ್ ಇದೆ, ಅವ್ರ ಹತ್ರ ನಾನು ಮಾತಾಡಿದೆ. ನಾನು I in the constant touch with those executives. Sir, A T ಎಮ್ದು heavy cash ಇದೆ, ನೀವು ಆ ಥರ ಕ್ಲೋಸು ಮಾಡಂಗಿಲ್ಲ. I don't know ಏನ್ ಪ್ರಾಬ್ಲಮ್ ಆಗುತ್ತೆ sir. Darshan is just an employee sir, why are you bringing Darshan?